ನೋಡಿ, ಯಾವುದಾದ್ರೂ ಒಂದು ಸರ್ಕಾರ ಜನಾದೇಶವನ್ನು ಧಿಕ್ಕರಿಸಿ ನಾವು ಮಾಡಿದ್ದೇ ಸರಿ ಅಂತ ಹೇಳಿ ದಿಕ್ಕು ದಿವಾಳಿ ಇಲ್ಲದೆ ಯಾವುದೇ ಒಂದು ಸಾರ್ವಜನಿಕರ ಹಿತವನ್ನು ಕಾಪಾಡೋದಕ್ಕೆ ಅರ್ಹತೆ ಇಲ್ಲದೆ ಯಾವುದಾದ್ರೂ ಒಂದು ಇಡೀ ಭಾರತ ದೇಶದಲ್ಲಿ ಒಂದು ಸರ್ಕಾರ ಇದ್ದರೆ ಅದು ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರ ಸರ್ಕಾರ. ಈ ಸರ್ಕಾರಕ್ಕೆ ದಿಕ್ಕು ಇಲ್ಲ, ದಿವಾಳಿನೂ ಇಲ್ಲ, ಮ್ಯಾಂಡೇಟು ಇಲ್ಲ. ಜನರ ಭಾವನೆಗಳು, ಜನ ಕೊಟ್ಟಂಥ ಒಂದು ಸಂದೇಶವನ್ನು ಆ ಜನರಿಗೋಸ್ಕರವಾಗಿ ಮಾಡಬೇಕು ಅನ್ನುವ ಒಂದು ಸಣ್ಣ ಕಿಂಚಿತ್ತೂ ಕೂಡ ಕಾಳಜಿ ಇರ್ತಕ್ಕಂಥ ಕನ್ಸರ್ನ್ ಇರ್ತಕ್ಕಂಥ ಇಲ್ಲದೇ ಇರ್ತಕ್ಕಂಥ ಯಾವುದಾದ್ರು ಒಂದು ಲಫಂಗ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ. ಇಂಥ ಸರ್ಕಾರದ ಬಗ್ಗೆ ಮಾತನಾಡೋದ್ರೊಳಗೆ ಅವಶ್ಯಕತೆ ಇಲ್ಲ. ಜನಾದೇಶವನ್ನು ಯಾರು ಧಿಕ್ಕರಿಸ್ತಾರೆ, ಜನನೂ ಕೂಡ ಅವ್ರು ಧಿಕ್ಕರಿಸ್ತಕ್ಕಂಥ ಕಾಲ ಸನ್ನಿಹಿತವಾಗಿದೆ.
ಸರ್, ಕಾಂಗ್ರೆಸ್ ಪಕ್ಷದಲ್ಲೇನೆ ಕುದುರೆ ವ್ಯಾಪಾರ ಶುರುವಾಗಿದೆ, ದುಡ್ಡು ಕೊಟ್ಟವರಿಗೆ ಸಿಎಂ ಸ್ಥಾನ ಅನ್ನೋ ಒಂದು ಚರ್ಚೆ ಕೇಳಿ ಬರ್ತಾ ಇದೆ.
ಒಂದು ಇದು ಇವತ್ತಿನ ಕಾಯಿಲೆ ಇಲ್ಲ, ಇದು ಶ್ರೀಮತಿ ಇಂದಿರಾ ಗಾಂಧಿಯವ್ರ ಕಾಲದಿಂದ, ರಾಜೀವ್ ಗಾಂಧಿಯವ್ರ ಕಾಲದಿಂದ, ಸೋನಿಯಾ ಅವ್ರ ಕಾಲದಿಂದ ಹಿಡಿದು ಇವತ್ತವರೆಗೂ ನಡ್ಕೊಂಡು ಬಂದಿರತಕ್ಕಂಥ ಅವರ ವಂಶ ಪಾರಂಪರ್ಯದ ಒಂದು ವ್ಯವಸ್ಥೆ ಇದು. ಈ ವ್ಯವಸ್ಥೆಯನ್ನು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಒಳ್ಳೆ ತುಂಬ ವ್ಯವಸ್ಥಿತವಾಗಿ ಇದಕ್ಕೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಬೇಕೋ ಆಯಾ ಕಟ್ಟಿನ ವ್ಯವಸ್ಥೆಯನ್ನು ಮಾಡಿ ಅದಕ್ಕೆ ಇನ್ನಷ್ಟು ಬದ್ಧತೆಯನ್ನು ಭದ್ರತೆಯನ್ನು ಮಾಡಿ ಭ್ರಷ್ಟಾಚಾರದ ಮತ್ತೊಂದು ಮುಖವಾಗಿ ಈ ದೇಶದಲ್ಲಿ ಯಾವುದಾದ್ರು ಒಂದು ಸರ್ಕಾರ ಇದ್ದರೆ ಕುದುರೆ ವ್ಯಾಪಾರ ಇವತ್ತಿಂದ ಇಲ್ಲ, ಇವತ್ತು ಜಾಸ್ತಿ ಆಗಿದೆ ಅಷ್ಟೇ. ಯಾಕೆ ಜಾಸ್ತಿ ಆಯಿತು ನಮಗೆ ಹೇಳ್ತಾ ಇದ್ರು ಇವರೆಲ್ಲ, ಬಿ ಜೆ ಪಿಯವ್ರು ನಲ್ವತ್ತು ಪರ್ಸೆಂಟು ನಲ್ವತ್ತು ಪರ್ಸೆಂಟು ಅಂತ. ನಲ್ವತ್ತು ಪರ್ಸೆಂಟು ನಾಲ್ಕು ಪರ್ಸೆಂಟು ಕೂಡ ಇವ್ರು ತೋರಿಸೋ ಯೋಗ್ಯತೆ ಇರಲಿಲ್ಲ. ಐವತ್ತು ಅರುವತ್ತು ಎಪ್ಪತ್ತು ಪರ್ಸೆಂಟ್ಗೆ ಹೋಗಿ ಇಡೀ ವ್ಯವಸ್ಥೆಯನ್ನೇ ಹಾಳು ಮಾಡಿ ಆಡಳಿತ ಇಲ್ಲದ ನಿಷ್ಕ್ರಿಯವಾಗಿರ್ತಕ್ಕಂಥ ಈ ನಿರ್ಲಿಪ್ತ ಸರ್ಕಾರದ ಬಗ್ಗೆ ಮಾತಾಡೋದ್ರೊಳಗೆ ಅರ್ಥ ಇಲ್ಲ. ಜನಾದೇಶವನ್ನು, ಜನರು ಕೊಟ್ಟಂಥ ಮ್ಯಾಂಡೇಟನ್ನು ಯಾವಾಗ ಇವ್ರು ಧಿಕ್ಕರಿಸಿದ್ರೋ ಜನನೇ ಮತ್ತೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ವಿನ ಬೇರೆ ಮಾರ್ಯ ಮಾರ್ಗ ಇಲ್ಲ. ಒಂದು ಸತ್ಯ, ಕಾಂಗ್ರೆಸ್ನಲ್ಲಿ ಕುದುರೆ ವ್ಯಾಪಾರ ಅಂತ ತಾವೇನು ಹೇಳ್ತಾ ಇದ್ದೀರಿ, ಈ ಕುದುರೆ ವ್ಯಾಪಾರ ಶುರುವಾಗಿ ಆಗಲೇ ಒಂದು ವರ್ಷದ ಮೇಲಾಗಿದೆ. ಎಲ್ಲರೂ ಕೂಡ ಅದೇ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಕಂಪ್ನಿನೂ ಅದೇ ಇದೆ, ಇನ್ನೊಬ್ಬರ ಕಂಪ್ನಿನೂ ಅದೇ ಇದೆ. ಇದು ಒಂದೇ ನಾಣ್ಯದ ಎರಡು ಮುಖಗಳಾಗಿ ಜನರ ಮನಸ್ಸನ್ನು, ಜನರ ಭಾವನೆಗಳನ್ನು, ಜನರಿಗಿರ್ತಕ್ಕಂಥ ನೋವನ್ನು ಅರ್ಥ ಮಾಡಿಕೊಳ್ಳದೆ ಇರ್ತಕ್ಕಂಥ ಒಂದು ಲಫಂಗ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ.
ತಾವು ಬಹಳ ವರ್ಷದಿಂದ ಸಿದ್ದರಾಮಯ್ಯ ನೋಡಿದಿರಿ, ಅವ್ರ ಅಧಿಕಾರ ಬಿಟ್ಕೊಡೋ ಮನಸ್ಥಿತಿಲಿ ಇದ್ದಾರೆ ಅಂತೀರಾ?
ಸಿದ್ದರಾಮಯ್ಯನವ್ರಿಗೆ ಅಧಿಕಾರದ ಹುಚ್ಚು ಹಿಡ್ಕೊಬಿಟ್ಟಿದೆ. ನಾನು ಆ ಕಣ್ಣ ಸಿದ್ದರಾಮಯ್ಯ ಇವರಲ್ಲ. ಆ ಸಿದ್ದರಾಮಯ್ಯ ಕಳೆದೋಗವ್ರೆ ಅಂತ ಪದೇ ಪದೇ ತಮ್ಮ ಹತ್ರನೂ ಮಾತಾಡಿದ್ದೀನಿ, ಸಾರ್ವಜನಿಕವಾಗೂ ಹೇಳಿದ್ದೀನಿ. ಆ ಸಿದ್ದರಾಮಯ್ಯನವ್ರಿಗೆ ಸಾಮಾಜಿಕ ವ್ಯವಸ್ಥೆ, ಸಾಮಾಜಿಕ ಕಳಕಳಿ, ಸಮಾಜದಲ್ಲಿರ್ತಕ್ಕಂಥ ಕಟ್ಟಕಡೆಯ ಬಡವನ ಬಗ್ಗೆ ನಿಮ್ಗೆ ಏನಾದ್ರು ಕನ್ಸರ್ನ್ ಇದ್ದಿದ್ರೆ ಎರಡು ವರ್ಷ ಆರು ತಿಂಗಳು ಏಳು ಎಂಟು ತಿಂಗಳು ನಡೀತಾ ಇದೆ. ಆದರೆ ನೀವು ನಡ್ಕೊಳ್ಳೋ ರೀತಿ ಇದೆಯಲ್ಲ, ನಮ್ಮ ಸಿದ್ದರಾಮಯ್ಯ ಇಲ್ಲ. ಇವಾಗಿರೋ ಸಿದ್ದರಾಮಯ್ಯ ಭ್ರಷ್ಟಾಚಾರದ ಮತ್ತೊಂದು ಮುಖ.
ಏನಾದ್ರು ಸಲಹೆ ಕೊಡ್ತೀರ ಅಥವಾ ಒಡನಾಟದಲ್ಲಿ ಇದ್ದಂಥವ್ರು
ನಾನು ನಾನು ಏನು ಕೊಡೋದಿಲ್ಲ. ಯಾವಾಗ ಸಿದ್ದರಾಮಯ್ಯನವರು ಎಲ್ಲೋ ಡಾಕ್ಟ್ರ್ ಕೆಲಸ ಮಾಡ್ತಾಯಿದ್ದೋ ಭಾವನೆಗಳನ್ನು ಅವ್ರ ಅವರ ಭಾವನೆಗಳನ್ನು ತಿಳ್ಕೊಂಡು ಅವ್ರು ಏನು ಹೇಳ್ತಾರೋ ಅದನ್ನು ತಾವು ತಮ್ಮ ಬಾಯಿನಲ್ಲಿ ಹೇಳಿಸೋದನ್ನು ಅವ್ರ ಬಾಯಲ್ಲಿ ಹೇಳಿಸ್ತಾ ಇದ್ದೀರಲ್ಲ, ಇದಕ್ಕಿಂತ ಕೀಳವಾದ ಕೀಳುತನದ ವ್ಯವಸ್ಥೆ ಮತ್ತೊಂದಿಲ್ಲ. ಎಲ್ಲೋ ಒಂದು ಕಡೆ ಇದು ಒಂದಿರೋ ವ್ಯಾಮೋಹದ ಅಧಿಕಾರದ ಕುರ್ಚಿಯನ್ನು ಬಿಡೋಕ್ಕಾಗ್ದಿರ ತೊಳಲಾಟದ, ಮತ್ತು ಎಲ್ಲಿ ಬಿಟ್ಟರೆ ನನ್ಗೆ ಏನಾಗೋಯ್ತದೋ, ಇನ್ಯಾವ್ಯಾವ ಹಗರಣಗಳು ಈಚೆ ಬರ್ತದೋ ಅನ್ನುವ ಒಂದು ತವಕದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಇದೆ.
ಈ ಎಲ್ಲ ಬೆಳವಣಿಗೆಗಳಿಂದ ಬಿಜೆಪಿಗೆ ಫ್ಯೂಚರ್ ಅನುಕೂಲ ಆಗುತ್ತೆ.
ಒಂದು ನೋಡಿ, ಭಾರತೀಯ ಜನತಾ ಪಕ್ಷ ರಾಷ್ಟ್ರದ ಅಭ್ಯುದಯಕ್ಕೆ, ರಾಷ್ಟ್ರ ನಡೆದು ಬಂದ ದಾರಿಗೆ, ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ನಮ್ಮ ಸಂಸ್ಕಾರಗಳಿಗೆ, ಸತ್ಕಾರ್ಯಗಳಿಗೆ ಪ್ರಾಯಶಃ ನರೇಂದ್ರ ಮೋದಿ, ನಮ್ಮ ನಾಯಕರಾದ ನರೇಂದ್ರ ಮೋದಿಯವರ ಒಂದು ದೂರದೃಷ್ಟಿಯ ಚಿಂತನೆ, ಇದರ ಅವಶ್ಯಕತೆ ನಮಗೇನಿಲ್ಲ. ಜನ ಜನ ಮ್ಯಾಂಡೇಟನ್ನು ಧಿಕ್ಕರಿಸಿದ್ದಾರೆ, ಅದಕ್ಕೆ ತಕ್ಕ ಪಾಠನೂ ಕಲಿಸ್ತಾರೆ, ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಕಲಿಸ್ತಾರೆ. ಒಂದು ಸತ್ಯ, ಕರ್ನಾಟಕದಲ್ಲಿ ಯಾವ ರೀತಿ ಏನಾಗ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನವೆಂಬರ್ ತಿಂಗಳು ಬಂದರೆ ಕಾಂಗ್ರೆಸ್ ಅವ್ರಿಗೆ ಒಂಥರ ವ್ಯಾಂತಿ ವ್ಯಾ ವಾಂತಿನೂ ಇದೆ, ಭ್ರಾಂತಿನೂ ಇದೆ. ಇವೆರಡರ ಮಧ್ಯದಲ್ಲಿರ್ತಕ್ಕಂಥ ಯಾವ್ದಾದ್ರು ಒಂದು ನಿರ್ಲಿಪ್ತ ಸರ್ಕಾರ ಅದು ಸಿದ್ದರಾಮಯ್ಯನ ಸರ್ಕಾರ.
ಸಿದ್ದರಾಮಯ್ಯ ಅವರು ಒತ್ತಡಕ್ಕೆ ಸಿಲುಕಿದಾರ ಅಂತೇಳಿ,
ಯಾವ ಒತ್ತಡ ಅವ್ರಿಗೆ? ಏನು ಒತ್ತಡ ಅಂದರೆ ಏನು ಹೇಳಿ ತಾವೇನೆ?
ಅಂದ್ರೆ ಯಾರು ಬಿಡಬೇಡಿ ಬಿಡಬೇಡಿ ಅಂತೇಳಿ ಅವ್ರಿಗೆ.
ಯಾರು ಒತ್ತಡ ಇದೆ ನೋಡ್ರಿ. ಅಧಿಕಾರದ ಮದ ಏರಿದೆ, ಮದ ಏರಿದ ಮೇಲೆ ಏನಾಯ್ತದೆ? ಯಾವತ್ತೋ ಒಂದು ದಿನ ಅದಕ್ಕೆ ಇಳಿಲೇಬೇಕಾಯ್ತದೆ. ಆದ್ದರಿಂದ ಸಿದ್ದರಾಮಯ್ಯನವರು ಇನ್ನೊಬ್ಬರ ಮಾತನ್ನು ಕೇಳ್ಕೊಂಡು ಮಾಡ್ತಾಯಿಲ್ಲ. ಸಿದ್ದರಾಮಯ್ಯನವ್ರಿಗೆ ಕುರ್ಚಿ ಬಿಡಬೇಕು ಅನ್ನೋ ಆಸೆನೂ ಇಲ್ಲ, ನಮ್ಗೆ ಅವ್ರು ಹೋಗಬೇಕು ಅನ್ನೋ ಆಸೆನೂ ಇಲ್ಲ. ನಮ್ಮ ನೋವೇನೆಂದರೆ, ನನ್ನ ಕಳಕಳಿ ಏನಂದರೆ, ಯಾವ ಸಿದ್ದರಾಮಯ್ಯನಿಗೆ ಜನಾದೇಶ ಕೊಟ್ಟರು, ಮ್ಯಾಂಡೇಟ್ ಕೊಟ್ಟರು, ಆ ಜನರಿಗೆ ಅಟ್ಲೀಸ್ಟು ಒಂದು ಪರ್ಸೆಂಟ್ ಆದರೂ ಒಳ್ಳೇದು ಮಾಡಬೇಕು ಅನ್ನುವ ನಿಮ್ಮ ಚಿಂತನೆ ಇಲ್ಲದೆ ಆದಮೇಲೆ ಅಧಿಕಾರ ತಗೊಂಡೇನು ಏನು ಉಪ್ಪಾಕೋತೀರಾ?
ಬಟ್ ಬಿಜೆಪಿನ ಒಡೆದ ಮನೆ ಅಂತಿದ್ರು, ಈಗ ಕಾಂಗ್ರೆಸ್ ಏನಾಗುತ್ತೆ ಅಂತ?
ಗೌರವನ ನಿಮಗೆ? ಇದು ಒಳ್ಳೇದಲ್ಲ. ನೋಡಿ, ಬಿ ಜೆ ಪಿ ಯಾವುದು ಒಡೆದಿದ್ದು ಇಲ್ಲ, ಪಡೆದಿದ್ದು ಇಲ್ಲ, ನಮ್ಮಲ್ಲಿ ಒಡೆಯೋಕ್ಕೆ ಸಾಧ್ಯನೂ ಇಲ್ಲ. ನಮ್ಮಲ್ಲಿರೋ ಮ ಮೇಲ್ಗಡೆ ಇರೋ ನಾಯಕರು ಎರಡು ನಿಮಿಷಕ್ಕೆ ಎಲ್ಲವನ್ನೂ ಕೂಡ ಯಾವ ರೀತಿ ಸರಿದೂಗಿಸ್ಬೇಕು ಅನ್ನೋ ಭಾವನೆಯಿಂದ ಪಕ್ಷ ವ್ಯಕ್ತಿಗಿನ್ನ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅನ್ನೋರು ನಮ್ಮ ಪಕ್ಷ. ಆದ್ದರಿಂದ ದೇಶಕ್ಕೋಸ್ಕರವಾಗಿ, ದೇಶದ ಇತಿಹಾಸಕ್ಕೋಸ್ಕರವಾಗಿ, ಮುಂದಿನ ಪೀಳಿಗೆಗೋಸ್ಕರವಾಗಿ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು, ನಮ್ಮ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು, ನಮ್ಮ ರಾಷ್ಟ್ರ ಅಧ್ಯಕ್ಷರಾದ ನಡ್ಡಾ ಅವರು ಒಂದೇ ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಅಲ್ಲ, ಕಾಂಗ್ರೆಸ್ ಒಡೆದ ಮನೆ ಆಗಿದೆಯಾ ಅಂತ?
ಒಡೆದೋಗಿದೆ, ಏನು ಮನೆಯೇ ಇಲ್ಲ ಅಲ್ಲಿ. ಯಾವ್ಯಾವ ಯಾವ್ಯಾವ ಬಾಗಿಲಾಗಿದೆಯೋ ಗೊತ್ತಿಲ್ಲ, ಎಲ್ಲಿ ಡೋರ್ ಇದೆ ಎಲ್ಲಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ದಂಗೆ ಆಗಿದೆ. ನನಗನ್ನಿಸ್ತಾ ಇದೆ, ದಿಕ್ಕು ದಿವಾಳಿ ಇಲ್ಲದೆ ಇರ್ತಕ್ಕಂಥ ಯಾವ್ದಾದ್ರು ಒಂದು ಸರ್ಕಾರ ಈ ದೇಶದಲ್ಲಿ ಈ ದೇಶದಲ್ಲಿದ್ದರೆ ಅದು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿದೆ.
Thank you sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.